ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಂವಿಧಾನ ಮತ್ತು ಕಾನೂನು ಹಾಗೂ ಇಲಾಖೆಗಳ ಯೋಜನೆ ಅರಿವು ಮೂಡಿಸುವ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಜೈನಾಪುರದ ಪವಾಡ ಬಸವೇಶ್ವರ ಮಠದ ಸಿದ್ಧಲಿಂಗಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾದಂತಹ ಈ ಗ್ರಾಮದ ಪ್ರಥಮ ಪ್ರಜೆ ಅಧ್ಯಕ್ಷರು ಅವರಲ್ಲಿ ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ತಾಲೂಕಿನ ಮುಖ್ಯ ಅಧಿಕಾರಿಗಳು ಆದಂತಹ ತಹಸೀಲ್ದಾರ್ ಸಾಹೇಬರಲ್ಲಿ, ಮುಖ್ಯ ಆರಕ್ಷಕರಾದಂಥ DYSP ಸಾಹೇಬರಲ್ಲಿ, ಯುವಕರು ಮಾರ್ಗದರ್ಶಿಗಳು ಆದಂಥ DYSP ಸಾಹೇಬರಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಯೋಜನೆಗಳನ್ನು ಹೃದಯಪೂರ್ವಕವಾಗಿ ಎಲ್ಲರಿಗೂ ಮುಟ್ಟಿಸುವ ಕಳಕಳಿ ಹೊಂದಿದಂತಹ ನಮ್ಮ ಇಂಡಿ ಸರಲ್ಲಿ ಮತ್ತು ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಹುಟ್ಟು ಹಾಕಿ ಎಲ್ಲ ತಳ ಸಮುದಾಯದ ಯುವಕರಿಗೆ ಸ್ಫೂರ್ತಿಯಾದಂತಹ ಶ್ರೀನಾಥಪ್ಪ ಅವರಲ್ಲಿ, ವೇದಿಕೆಯ ಮೇಲೆ ಇರುವಂತಹ ಉಳಿದ ಎಲ್ಲ ಹಿರಿಯರಲ್ಲಿ, ನಮಗೆಲ್ಲ ಬಹಳ ಸಂತೋಷ ಆಗುವಂಥ ಒಬ್ಬರು ಯುವಕರು, ಯುವ ನಾಯಕರು ಅಂದ್ರೆ ಸತ್ಯಜಿತ್ ಅವರು. ಬಹಳಷ್ಟು ಜನ ಎಲ್ಲರೂ ಅವ್ರ ಅಪ್ಪರ ಹೆಸರ ಮೇಲೆ, ಅವ್ರ ಮನೆತನ ಹೆಸರ ಮೇಲೆ ದೊಡ್ಡವರಾಗಿರ್ತಾರೆ. ಇವತ್ತಿನ ಅವರ ಆಚಾರ ವಿಚಾರ ನಡೆ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಅವರು ಕೇವಲ ಅವರ ತಂದೆಯವರ ಹೆಸರ ಮೇಲಲ್ಲ, ಅವರು ಆಚಾರ ವಿಚಾರ ಎರಡರಿಂದಲೂ ಶ್ರೇಷ್ಠ ಆಗ್ಯಾರ. ಕೈ ಒಳಗೆ ಹುಡುಗರೆಲ್ಲ ಏನೇನು ಹಾಕೋತಾರೆ, ರುದ್ರಾಕ್ಷಿ ಹಾಕೋದಾರ. ನಾವು ಸ್ವಾಮಿಗಳ ಕೈಯಾಗ ರುದ್ರಾಕ್ಷಿ ಹಾಕೋದು ಕಠಿಣ ಐತೆ ಅಂತ ರುದ್ರಾಕ್ಷಿ ಪರಂಪರೆ ಆಗುತ್ತೆ. ಅಲ್ಲ, ಎಷ್ಟು ಸಂತೋಷ. ಬಂಗಾರ ಹಾಕ್ರಿ, ಧಾರಣೆ ಹಾಕ್ರಿ, ಅಪ್ಪರೇ ರುದ್ರಾಕ್ಷಿ ಹಾಕೊಂಡ್ರಿ, ಸಂತೋಷ. ಕೊರಳಲ್ಲಿ ಲಿಂಗ ಕಟ್ಕೊಂಡ್ರಿ, ವಿಭೂತಿ ಹಚ್ಕೊತೀರಿ. ಬಸವಣ್ಣನವ್ರನ್ನು ಮತ್ತು ಆ ಶರಣರ ಪರಂಪರೆಯನ್ನೆಲ್ಲ ನೆನೆಸ್ಕೊಂಡು ಮಾತಾಡಿದ್ರಿ, ಎಷ್ಟು ಸಂತೋಷ ಆಯ್ತು. ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ನಮ್ಗೆ ಬಹಳ ಮಾರ್ಗದರ್ಶನವಾಗಿ ಮಾತಾಡಿದವರು ನಮ್ಮ ಅಕ್ಷತಾ ತಾಯಿಯವರು. ಏನ್ ಅಕ್ಷತಾ ತಾಯಿ ಏನ್ ಮಾತಾಡಿರಲ್ಲ, ನಾ ಏನ್ ಮಾತಾಡ್ಬೇಕಾಗಿತ್ತಲ್ಲ ಎಲ್ಲಾ ವಿಚಾರವನ್ನು ಅಕ್ಷತಾ ತಾಯಿ ಹೇಳ್ಬಿಟ್ರು. ಅದಕ್ಕೆ ನನಗೇನ್ ನೋವಿತ್ತಪ್ಪ, ಮಾನ್ಯ ಅವ್ರು ಏನ ಅಂಬೇಡ್ಕರ್ ಸಂವಿಧಾನ ಬಂದ್ ಮಾಡ್ತೇವು, ಏನೋ ಒಂದು ಬುಕ್ಕ ತಯಾರು ಮಾಡೇವು, 500 ಪುಟದ್ದು ಏನೋ ಕತಿ ಬರ್ತಾರ ಬರೋಣ, ಭಾಳ ಚಿಂತೆ ಆಗ್ಬಿಟ್ಟು ಸಂವಿಧಾನ ಬಂದ್ ಮಾಡೇ ಬಿಡ್ತಾರೆ ಇವರು, ಮಾಡೇ ಬಿಡ್ತಾರೆ ಇವರು, ಮಾಡೇ ಬಿಡ್ತಾರೆ ಇವರು ಅನ್ಸಿತ್ತು. ಇವತ್ತ ಈ ಅಕ್ಷತಾ ತಾಯಿಯವರು, ನಮ್ಮ ಪೂಜಾರಿ ಅವರು, ನಮ್ಮೆಲ್ಲ ಇಂಥ ಅಧಿಕಾರಿಗಳು, ನಮ್ಮ ಯುವ ನಾಯಕರು ಇಂಥವ್ರೆಲ್ಲ ಇದ್ದಿದ್ದು ನೋಡಿದ್ರೆ ಏ ಆಗುದಿಲ್ಲ, ಈ ಸಂವಿಧಾನ ಬಂದ್ ಮಾಡಕ್ ಯಾರ್ಯಾರು ಕಡಿಮೆ ಅವರು. ನಮ್ ನಿಜವಾಗ್ಲೂ ಭಾಳ ಚಿಂತೆ ಇತ್ತು. ಮಾಡ್ತಾರ ಮಾಡ್ತಾರ ಮಾಡ್ತಾರ, ಏ ಆಗುದಿಲ್ಲ, ಯಾಕೆ ಇಟ್ಟು ಯಾತ್ರೆ ಆಗಿರಿ ಅಂದ್ರೆ ಮಾಡಕ್ ಆಗುದಿಲ್ಲ. ಬಹಳ ಸಂತೋಷ ಆಯ್ತು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ, ಎಲ್ಲ ಆಯೋಜಕರಲ್ಲಿ, ಎಲ್ಲರಲ್ಲಿಯೂ ಶರಣು ಶರಣಾರ್ಥಿಗಳು.
ಇವತ್ತು ಬಹಳ ದೀರ್ಘವಾಗಿ ಏನ್ ಮಾತಾಡ್ಕೊತ ಹೋಗೋದು ಬೇಡ. ಇಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ತಂದೆಗಳಂದ್ರ ಇವ್ರು ಬೇರೆ ಬೇರೆ ಅಲ್ಲ. 2500 ವರ್ಷಗಳ ಹಿಂದ ಸಮಾಜದಲ್ಲಿ ಪರಿವರ್ತನೆ ಮಾಡಿ ಸರ್ವರಿಗೂ ಸಮಾನತೆಯನ್ನು ಕೊಡಕ ಬುದ್ಧ ತಂದೆಗಳು ಬಂದರು. ಅವರ ಪ್ರತಿರೂಪವಾಗಿ 12ನೇ ಶತಮಾನದಾಗಿ ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರು ಬಂದರು. ಅವರಿಬ್ಬರು ಹೇಳಿದಂತಹ ಶಾಂತಿಯ ಮಾರ್ಗಗಳು ಇವರು ಸರಿಯಾಗಿ ತಿಳ್ಕೊಳ್ಳೋದಿಲ್ಲ, ಇವರು ಕಾನೂನು ರೂಪದ ಕೊಡಬೇಕಂತ ಹೇಳಿ ಅಂಬೇಡ್ಕರ್ ತಂದೆಗಳು ಬಂದರು. ಇವು ಮೂರು ಮಂದಿ ಬೇರೆ ಬೇರೆ ಅಲ್ಲ. ಅದಕ್ಕ ನಾವೆಲ್ಲರೂ ನಮ್ಮ ಮನೆಯೊಳಗ ಈ ಕಾಲ್ಪನಿಕವಾದಂತ ನಮ್ಮವ್ವ ಹೇಳ ಕಲ್ಲ, ಕಟ್ಟಿಗೆ, ಪ್ಲಾಸ್ಟಿಕ್, ಪಂಚಲೋಹಗಳು, ಈ ಸಿರಾಮಿಕ್ ಇಬ್ಬರು ಏನ್ ಮಾಡಿದಂತ ಕಾಲ್ಪನಿಕ ಏನ ದೇವರು ಅನ್ನಂತಾವ್ ಏನದಲ್ಲ ಅಪ್ರ ಎಲ್ಲಾ ತೆಗೆದು ಹೊರಗೆ ಒಗದು, ತಿಪ್ಪಿ ಗುಂಡ್ಯಾಗ ಒಗದು, ನಿಮ್ಮನೆ ಬುದ್ಧ, ಬಸವಣ್ಣನವರು, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ನೀವು ಪ್ರಾರ್ಥನೆ ಮಾಡಿದ್ರಿ, ನಮ್ಗೆ ಬದುಕು ಕೊಟ್ರಿ ಅಂತ ನೆನ್ಸಾಕತ್ರಿ, ಅವಾಗ ನಿಮ್ಮ ಬದುಕ ಬಂಗಾರ. ಈ ಕಾರ್ಯಕ್ರಮದೊಳಗ ಒಂದು ಬಹಳ ಒಂದು ವಿಶೇಷ ಇದು ಅಂದ್ರ ಎಲ್ಲರಿಗೂ ಪ್ರಿಯಾಂಬಲ್ ಕೊಟ್ರಿ, ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಕೊಟ್ರಿ, ಅದಕ್ಕ ಮತ್ತ ವಚನ ಸಾಹಿತ್ಯದ ವಚನ ಬುಕ್ಗಳನ್ನು ಕೊಟ್ರಿ. ಪ್ರಿಯಾಂಬಲ ಮತ್ತು ಸಂವಿಧಾನ ಬೇರೆ ಬೇರೆ ಅಲ್ಲ. ಈ ಭಾರತ ದೇಶದ ಸಂವಿಧಾನ ಮತ್ತು ಬಸವಾದಿ ಶಿವಶರಣರ ವಚನಗಳು ಬೇರೆ ಬೇರೆ ಅಲ್ಲ. ಅವ ಹೇಳಿದ ತಲೆ ಮೇಲೆ ಹೊತ್ಕೊಂಡು ನಾವು ಇರಬೇಕು ಅಂತ ಹೇಳಿದ್ರು. ಅದಕ್ಕೆ ಈ ಸಂವಿಧಾನ ಪ್ರಿಯಾಂಬಲ ಅದಲ್ಲ ಬೇಕಾದ್ರೆ ಅದಕ್ಕೆ ಇವು ಏನು ಎರಡು ವಚನ ಪುಸ್ತಕ ಮತ್ತು ಸಂವಿಧಾನ ಇಲ್ಲ, ಇದನ್ನ ನಮ್ಮ ಎಲ್ಲಾರ ಮನೆಯೊಳಗೆ ಮುಟ್ಸಾಕ ಸಾಧ್ಯ ಐತೆ? ಅದಕ್ಕೆ ನಾವು ಎಷ್ಟು ಭಾಳ ದೊಡ್ಡ ದೊಡ್ಡ ಪಗಾರ ಇದ್ದವ್ರು ಅದೀವಿ, ಸ್ವಲ್ಪ ಅನುಕೂಲಸ್ಥರಿದ್ದವ್ರು ಇದೀವಿ. ಆ ಥರ ಏನೋ ಒಂಥರ ಕಾಂಟ್ರಿಬ್ಯೂಷನ್ ಮಾಡಿ ಶ್ರೀನಾಥ್ ಅವ್ರ ಆ ಥರ ಏನೋ ಕಾಂಟ್ರಿಬ್ಯೂಷನ್ ಮಾಡಿ ಪ್ರತಿಯೊಬ್ಬರ ಮನೆಯೊಳಗೂ ಸಂವಿಧಾನ ಪೂರ್ವ ಪೀಠಿಕೆ ಇರಬೇಕು ಮತ್ತು ವಚನ ಸಾಹಿತ್ಯ ಇರಬೇಕು. ಈ ಥರ ಏನೋ ಮಾಡೋಕ್ಕಾಕೈತೆ? ಆ ಸ್ವಲ್ಪ ಆ ದಿಕ್ಕಿನೊಳಗೆ ಎಲ್ಲರೂ ವಿಚಾರ ಮಾಡಿದ್ರೆ ಚಲೋ ಆಕೈತೆ. ಅದಕ್ಕೆ ನಾನು ಬಂದಿದ್ದು ಮನಗುಳಿಯಿಂದ. ಮನಗುಳಿ ಅಂದ್ರ ಲಿಂಗಾನಂದಪ್ಪ ಅವ್ರ ಊರು. ಲಿಂಗಾನಂದ ಅಪ್ಪಾಜಿಯವರು ವಚನಗಳನ್ನ ತಲೆ ಮೇಲೆ ಹೊತ್ಕೊಂಡು ಊರು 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 ತಿರುಗಾಡಿ ವಚನ ಧರ್ಮ, ಬಸವ ಧರ್ಮ, ಸಮತಾ ಧರ್ಮವನ್ನು ಬಿತ್ತದವರು. ಅವ್ರಿಗೆಲ್ಲ ಇಡೀ ಬೀದರ್ ಜಿಲ್ಲೆಯಲ್ಲಿ ಎಲ್ಲ 900 ಊರುಗಳು ಮುಗಿಸಿದ ಮೇಲೆ ಯಾರಾದ್ರೂ ಕೇಳಿದ್ರಂತ, ಅಲ್ರಿ ನೀವು ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನಿಂದ ಬಂದಿರಿ, ಮತ್ತೆ ಅಲ್ಲಿ ಹೆಂಗೈತಿ ಪರಿಸ್ಥಿತಿ ಅಂದ್ರೆ, ಇಲ್ಲ ಹೌದು ನೀವು ಹೇಳಿ ಸರಿ, ಮೊದಲ ಮನೆಗೆ ಎದ್ದು ಮಾರಿಗೆ ನುಡ್ಕತ್ತಾರ, ನಾನು ಊರಿಗೆ ಹೋಗಿ ನಾ ಸುದ್ದಿ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಮನಗುಳಿಗೆ ಬಂದ್ರು. ಮನಗುಳಿಗೆ ಬಂದು ಇಲ್ಲಿ 40 ದಿವಸ ಪ್ರವಚನ ಮಾಡಿದ್ರು. 40 ದಿವಸ ಪ್ರವಚನ ಮಾಡಿ ಈಗ ಏನನ್ನ ನಮ್ಮ ಊರೊಳಗ ಅಂಬೇಡ್ಕರ್ ಓಣಿ ಒಳಗೆ ಏನ್ ಎಲ್ಲಾರು ಕೊಳ್ಳ ಲಿಂಗದಲ್ಲ, ಎಲ್ಲಾರಿಗೂ ಲಿಂಗಾನಂದ ಅಪ್ಪ ಅವ್ರ ಲಿಂಗ ಕಟ್ಟಿದ್ರು. ಮತ್ತ ಅವಾಗ ಅವ್ರು ಮಾಡಿದಂತ ಬಹಳ ದೊಡ್ಡ ಕೆಲಸ ಅಂದ್ರೆ ನಮ್ಮ ಊರಾಗ ಅವಾಗ BS Patil ಸಚಿವರು ಇದ್ರು, MLA ಇದ್ರು, 6 ಬಾರಿ ಆರಿಸಿ ಬಂದವರು ಮತ್ತು ಸಚಿವರಾಗಿ ಬಹಳ ದೊಡ್ಡ ಜನಸೇವೆ ಮಾಡಿದಂಥವ್ರು. ಅವರು ಇಬ್ರು ಒಂದೇ ಬಾರಿಗೆ ಅವರು ಕ್ಲಾಸ್ಮೇಟ್. ಅವ್ರು ಹೇಳಿದ್ರು, ಮತ್ತೆ ಇಲ್ಲ ಪ್ರವಚನ ಮುಗಿಯಾಕ ಪಾಟೀಲ್ರ ಒಂದು ಕೆಲಸ ಮಾಡ್ಬೇಕು. ಏ ಹೇಳ್ರ ಏನ್ ಮಾಡೋದ್ರಿ ಅಪ್ಪ ಅವ್ರು? ಇಲ್ಲ, ನಮ್ಮ ಊರಾಗ ಏನೈತ ಅಸಮಾನತೆ ಉಳಿಬಾರ್ದು. ಯಾಕಂದ್ರೆ ನಮ್ಮ ಊರಂದ್ರ ಮನಗುಳಿ ಅಂದ್ರ ಬಸವಣ್ಣನವರ ತಾಯಿಯ ಬಸವಣ್ಣನವರ ಅಪ್ಪ ಅವನೂರ, ಅಂದ್ರೆ ಬಸವಣ್ಣನವರ ಆಯಿ ಊರ. ಮತ್ತ ಇದು ಬಹಳ ಕ್ರಾಂತಿಕಾರಿಗಳು ವಿಚಾರವಾದಿಗಳು ಹುಟ್ಟಿದಂತ ಊರ. ಈ ಊರಾಗ ಅಸಮಾನತೆ ಅನ್ನೋದು ಇರಬಾರ್ದು, ಅದಕ್ಕೊಂದು ಯೋಜನೆ ಮಾಡೋದು. ಏನ್ ಬೇಕಾದ್ ಮಾಡಿ, ನೀವು ಏನ್ ಮಾಡಿದ್ರೆ ನನ್ನ ಸಪೋರ್ಟ್ ಐತೆ, MLA support ಮಾಡ್ತೀನಿ, ದೊಡ್ಡ ಅನುಕೂಲ. ಅದಕ್ಕೆ ಪ್ರವಚನ ಮುಗಿದ ದಿವಸ ಎಲ್ಲರಿಗೂ ಕರೆ ಕೊಟ್ಬಿಟ್ರು, ಎಲ್ಲಾರು ಬಸವ ಮಂಟಪಕ್ಕೆ ಬರ್ಬೇಕು. ನಮ್ಮೂರ ಗುಡಿ ಅಂತ ಐತಿ, ಇಲ್ಲೇ ಮಗ್ಲೂರ ಗುಡಿ ಆದ್ರೆ ಇಲ್ಲಿ ಬಸವ ಮಂಟಪ ಐತಿ, ಅಲ್ಲಿ ಎಲ್ಲಾರಿಗೆ ಬರ್ಬೇಕಂತ ಕರೆ ಕೊಟ್ರು. ಎಲ್ಲಾ ಸಮುದಾಯದವ್ರು ಎಲ್ಲಾರು ಬಂದ್ರು. ಏನ್ ಮಾಡೋದು ಗೊತ್ತೈತೇನ್ರಿ? ಓಂ ಶ್ರೀ ಗುರು ಬಸವಲಿಂಗಾಯ ನೋಡ್ಕೊತ ಹೋಗುದು, ಸೀದಾ ಬಾಯಾಗ ಹೋಗುದು, ಆ ಬಾಯ ನೀರು ಮುಟ್ಟುದು, ಕಾಲ್ ತೊಳ್ಕೊಂಡು ಮ್ಯಾಗ ಹೋಗುದು, ಈ ಗುಡ್ಯಾಗ ಹೋಗುದು, ಹಿಂಗ್ ಹೊರಗೆ ಹೋಗುದು, ಎಲ್ಲಾ ಗುಡಿ ಎಲ್ಲಾ ಬಾಯಿ ಎಲ್ಲಾರು ಮುಟ್ಟಿಸ್ಬಿಟ್ರು. ಅಂತ ಕ್ರಾಂತಿಕಾರಿ ಮಾಡಿದವರು ಲಿಂಗಾನಂದಪ್ಪ ಅವರು. ಅದಕ್ಕೆ ನಾವೆಲ್ಲರೂ ಅದ ಹೇಳಿದ್ರಲ್ಲ, ಗುಡಿಗೆ ಹೋದ್ರು ಇದು ಮಾಡಿದ್ರು ಅದು ಮಾಡಿದ್ರು, ನಾವು ಗುಡಿಗೆ ಹೋಗುದೇ ಬೇಡ, ಗುಡಿ ಸಂಪ್ರದಾಯನೇ ನಮ್ಮಲ್ಲ. ಆದ್ರೆ ಎಲ್ಲಿ ಯಾವ ಗುಡಿಗೆ ಹೋಗ್ಬೇಕಪ್ಪ ಅಂದ್ರೆ ಅಲ್ಲಿ ದೇವ್ರದನ್ನ ಹೋಗ್ಬೇಡ್ರಿ. ಯಾರಿಗೆ ಮುಟ್ಬೇಡ ಅಂತಾರ ಅಂದ್ರೆ ಅಲ್ಲಿ ಹೋಗಿ ಆ ಗುಡಿ ಒಳಗ ಹೋಗ್ಬೇಕು. ಮುಟ್ಬೇಡ ಅಂತಾರ, ಅದು ಏನ್ ಮಡಿ ಪಡಿ ಅಂದ್ರೆ, ಆದ್ರೆ ನೀವು ಅಲ್ಲಿ ದೇವ್ರದವ ಅಂತ ಹೋಗ್ಬೇಡ. ದೇವ್ರದವು ನಮ್ಗೆ ಎಲ್ಲಿ ಇದು ಮಾಡ್ತಾವ, ದಯಮಾಡಿ ಅಲ್ಲಿ ನಾವ್ ಯಾರು ಹೋಗೋದು ಬೇಡ. ಶ್ರೀನಾಥ್ ಅವರು ಒಂದು ಕಥೆ ಹೇಳಿದ್ರು, ಬಹಳ ಎಚ್ಚರಿಕೆಯ ಕಥೆಯನ್ನು ಹೇಳಿದ್ರು. ಅದನ್ನ ನಾವೆಲ್ಲರೂ ನಮ್ಮ ಜೀವನದೊಳಗೆ ಬಹಳ ಚೆನ್ನಾಗಿ ಅದನ್ನ ಇದು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್
ನಾಲ್ಕು ನಾನು ಸಣ್ಣ
ಬಹಳಷ್ಟು ಮತ್ತ ಈ ಡಿಜೆ ಸಂಸ್ಕೃತಿ ಬಗ್ಗೆ ನಮ್ಮಪ್ಪ ಹೇಳಿದ್ರು. ಡಿಜೆ ಸಂಸ್ಕೃತಿ ಬಗ್ಗೆ ನಮ್ಮ DYSP Saheb ಹೇಳಿದ್ರು, ಕರೆ ಅದು ಬಹಳ ಸತ್ಯ ಐತಿ. ಅದಕ್ಕೆ ಡಿಜೆ ಸಂಸ್ಕೃತಿ ಹಚ್ಚೋದು ಬೇಡ, ಡಿಜೆ ಹಚ್ಕೊಂಡು ಹೋಗೋದು ಬೇಡ. ಈ ಅಂಬೇಡ್ಕರ್ ಅಪ್ಪ ಅವ್ರ ಕಾರ್ಯಕ್ರಮ, ಪರಿನಿರ್ವಾಣ ಮತ್ತು ಜನ್ಮದಿನ ಎರಡು ಕಾರ್ಯಕ್ರಮದೊಳಗ ಡಿಜೆ ಹಚ್ಕೊಂಡು ಹೋಗೋದು ಬೇಡ. ಮತ್ತೆ ನಿಜವಾಗ್ಲೂ ಅಲ್ಲಿ ಹೋಗಿ ಭಾಳ ಕಾಡ್ತಿರ್ತಾರೆ, ನಮ್ಗೆ ಕೊಡೋದು ಅಂತ ಹಿಂಗೆಲ್ಲ ಕಾಡ್ತಿರ್ತೀರಿ, ದಯಮಾಡಿ ಬೇಡ, ಡಿಜೆ ಹಚ್ಚೋದು ಬೇಡ ಅಂದ್ರೆ ಕಾರ್ಯಕ್ರಮ ಹೆಂಗ್ ಮಾಡೋದು? ಮತ್ತೆ ಏನ್ ಮಾಡೋದು? ಏನ್ ಮಾಡೋದಪ್ಪ ಅಂದ್ರೆ ಎಲ್ಲಾರು ಏನ್ ಹೇಳ್ಬೇಕು, ವಚನಗಳ ಕಲಂಗಳನ್ನು ವಚನಗಳನ್ನ ಹೇಳ್ಕೊತ ಹೋಗ್ಬೇಕು. ಮತ್ತೆ ಪ್ರಿಯಾಂಬಲ್ ಹೇಳ್ಕೊತ ಹೋಗ್ಬೇಕು. ಬುದ್ಧ ಬಸವ ಅಂಬೇಡ್ಕರ್ ತಂದೆಗಳಿಗೆ ಮತ್ತು ನಮ್ಮ ಸಮಾಜಕ್ಕಾಗಿ ಯಾರು ದುಡ್ದಾರ ಇದು ಮಾಡ್ಯಾರ ಅವ್ರ ಘೋಷಣೆಗಳು ಕುಡಿದು ವಚನಗಳನ್ನು ಹೇಳ್ಕೋತ ಆಚರಣೆ ಮಾಡಿದ್ರ ಆ ಕಾರ್ಯಕ್ರಮ ಬಹಳ ಒಂದು ಒಳ್ಳೇದಾಗಿರ್ತೈತಿ ಅಂತ ನನ್ನ ಅನಿಸಿಕೆ ಐತಿ. ಮುಂದಿನ ದಿನಮಾನದಾಗ ಹಾಗೆ ಮಾಡೋದು. ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಆ ಸಮುದಾಯಗಳ ಕಲ್ಯಾಣ ಮಹೋತ್ಸವದ ಬಗ್ಗೆ 2 ಲಕ್ಷ 5 ಲಕ್ಷ ಹೇಳಿದ್ರು. ಇದು ಬಹಳ ಚಲೋ ಐತಿ ಅಪ್ಪರೇ. ಅದಕ್ಕೆ ನಮ್ಗ ಬಸವಣ್ಣನವರು ಒಂದು ಮಾತು ಹೇಳಿದ್ರು, ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲರೂ ಸಂಗಮನಾಥನೆಂಬೆ. ಅಲ್ಲಿ ಏನವರು ಆ ಸಮುದಾಯ ಇದು ಇಲ್ಲ, ಸಂಗಮನಾಥ ಪರಮಾತ್ಮನೇ ತಿಳ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರೆ. ಅದಕ್ಕೆ ಕೇವಲ ರೊಟ್ಟಿ ಸಂಬಂಧ ಅಲ್ಲ. ನಿಜವಾಗ್ಲೂ ಅಪ್ಪರೇ, ತಹಸೀಲ್ದಾರ್ ಅಪ್ಪವರು ತಮ್ಮ ನೆದರಿ ತಗೊಂಡ್ಬರ್ತೀನಿ, ಇಲ್ಲೇ ಒಂದು ಮಗಳಿಗೆ ಹೆಬ್ಬಾಳ ತೂರ್ ಐತಿ, ಅಲ್ಲಿ 33 ದಿವಸ ಪ್ರವಚನ ಮಾಡಿದ್ರೆ ನನ್ನ ತಾಟೆ ಸುಮ್ಮ ಕೊಡಕ್ ಆಗಲಿಲ್ಲ ಎಲ್ಲರಿಗೆ. ಇವ್ರಿಗೆ ಎಲಿನೇ ಕೊಟ್ಟರು, ಅವ್ರಿಗೆ ತಾಟೆ ಕೊಟ್ಟರು. ದಿವಸ ಇದನ್ನೇ ಹೇಳ್ತಿದ್ದೆ, ಎಲ್ಲರೂ ಬಂದು ಕೇಳೋರು, ಇಬ್ಬರೇ ದಿವಸ ಇದೆ ಹೇಳ್ತಿರಲ್ಲ. ಇಲ್ಲಪ್ಪ, ಬಸವಣ್ಣನವ್ರು ಹೇಳಿದ ವಿಚಾರ ಇದೆ, ಶರಣರು ಬದುಕಿದ್ದ ಈ ಸಮಾನತೆ ಸಲುವಾಗಿ ಬದುಕ್ಯಾರ, ಅದನ್ನ ಹೇಳ್ಬೇಕಲ್ಲಪ್ಪ. ಯಾ ಶರಣರ ವಿಚಾರ ಬಂದ್ರೆ ಸಮಾನತೆ ತತ್ವ ಬಂದೇ ಬರ್ತೈತಿ. ಅದಕ್ಕೆ ನೀವೇನು ಈ ಒಂದು 4 ಮಂದಿ ರುಂಬಾದವರು ಟೆಪಿಗೆ ಇರೋದಿಲ್ಲ ಮನೆ ಹೋಗಾಕ್ ಕೂತೀರಿ, ದಯಮಾಡಿ.
ಎಲ್ಲರಿಗೆ ಸಮಾನತೆ ಕಲ್ಪಿಸಿಕೊಡ್ರಿ ಅಂತ ಹೇಳಿ, ಆದ್ರೆ ಅವ್ರೇನು ಕಲ್ಪಿಸಿಕೊಡ್ಲಿಲ್ಲ. ಅದಕ್ಕೆ ನಮ್ಮ ಸಂಬಂಧಗಳು ಕೇವಲ ರೋಟಿ ಸಂಬಂಧಕ್ಕಲ್ಲ, ಬೇಟಿ ಸಂಬಂಧಕ್ಕೂ ಆಗಬೇಕು. ಸರ್ವರು ಸರ್ವ ಸಮಾಜದವರು ಮನುಷ್ಯರು ಮನುಷ್ಯರು ಎಲ್ಲಾರ ಜೊತೆನೂ ಈ ಕೊಡುಕೊಳ್ಳುವಂತ ವ್ಯವಹಾರ ಅದು. ಅದಕ್ಕೆ ನೀವು ಇವತ್ತೇ ಇದು ವಿಚಾರ ಮಾಡಿ, ನಿಮ್ಮ ಮಗಳನ್ನ ನಿಮ್ಮ ಮಗಗ ಒಂದು ನಿಮ್ಮ ಮನೆಗೆ ಒಂದು ಮಗಳನ್ನ ತಗೋಬೇಕಾಯ್ತಂದ್ರೆ ನಿಮ್ಮ ಮಗಳು ಹೊರಗೆ ಕೊಡ್ಬೇಕಾಯ್ತಂದ್ರೆ ನೋಡ್ಬೇಕು. ಏನ್ ನೋಡ್ಬೇಕು? ಸಾಲಿ ಕಲ್ತಾನಿಲ್ಲ ನೋಡ್ರಿ, ಎತ್ತರದನಿಲ್ಲ ನೋಡ್ರಿ, ಗಿಡ್ಡದನಿಲ್ಲ ನೋಡ್ರಿ, ಚಂದನಿಲ್ಲ ನೋಡ್ರಿ, ಅವ್ರ ಮನೆಯೊಳಗೆ ಒಳ್ಳೆಯ ಸಂಸ್ಕಾರ ಐತಿಲ್ ನೋಡ್ರಿ, ಮತ್ತೆ ಶಿಕ್ಷಣ ಐತಿಲ್ ನೋಡ್ರಿ, ನೌಕರಿ ಐತಿಲ್ ನೋಡ್ರಿ, ಸಂಪತ್ತು ಐತಿಲ್ ನೋಡ್ರಿ, ಉಳಿದ ಎಲ್ಲಾನು ನೋಡ್ಬೇಕು. ಒಂದ ಒಂದು ನೋಡ್ಬಾರ್ದು. ಅದು ಯಾವುದು ಅಂದ್ರೆ ಜಾತಿ ಅನ್ನಂತ ಈ ಭ್ರಮೆಯನ್ನು ಬಿಟ್ಟು ನಾವು ವ್ಯವಹಾರ ಮಾಡ್ಕೋತ ಮನುಷ್ಯ ಮನುಷ್ಯರು ಎಲ್ಲರೂ ಒಂದಾಗಿ ಹೋದ್ರೆ ಮಾತ್ರ ಈ ವಿಶ್ವದಲ್ಲಿ ಶಾಂತಿ ಇರಕ ಸಾಧ್ಯ ಐತಿ. ಅದಕ್ಕೆ ಬಹಳಷ್ಟು ವಿಚಾರಗಳನ್ನೆಲ್ಲ ನಮ್ಮ DYSP ಸಾಹೇಬರು, ನಮ್ಮ ಹಿಂಡಿ ಸರು, ನಮ್ಮ ಛತ್ರತಾಯಿ ಶ್ರೀನಾಥಪ್ಪವರು, ನಮ್ಮ ಯುವ ನಾಯಕರು ಸತ್ಯಜಿತ್ ಅವರೆಲ್ಲ ಹೇಳ್ಕೊಟ್ಟಾರ. ಆ ಹೇಳಿದ ಮಾತುಗಳನ್ನ ಗಾಳಿ ಬಿಡಬೇಡ್ರಿ, ಕಿವಿಲಿ ಕೇಳಿ ಕಿವಿಲಿ ಬಿಡಬೇಡ್ರಿ. ಎಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅದಕ್ಕೆ ಮತ್ತೆ ಇನ್ನೊಂದು ಬಹಳ ನೋವಾಗೋದು ಅಕ್ಕೋರೆ ಅಂದ್ರೆ, ಇಲ್ಲಿ ಯಾರು ಬಹಳ ಇರ್ಬೇಕಾಯ್ತು ಅವರೇ ಇಲ್ಲ. ಹುಡುಗರು ಯುವಕರು ಇಷ್ಟೇ ಅದಿರ ಇವರೇ
ಇದು ಊರೇ ಅಷ್ಟೇ ಅದಾರ.
ಇಲ್ರಿ, ಯುವಕರು ಜಾಸ್ತಿ ಅದಾರಿ ಅಕ್ಕೋರೆ. ಸಂತೋಷ ಆಯ್ತು. ಸುಮ್ನೆ ನಾನು ನಮ್ಮ ದೊಡ್ಡ ಊರು ಮನಗೂಳಿ ಆ ಲೆಕ್ಕ ವಿಚಾರ ಮಾಡ್ತೀವಿ. ಅದಕ್ಕೆ ಯುವ ಜನತೆಯಲ್ಲಿ ಒಂದು ಕಳಕಳಿ. ಏನಪ್ಪ ಕಳಕಳಿ ಅಂತಂದ್ರ, ಎಲ್ಲಾರು ಏನಾಗ್ತೀರಿ, ದುಶ್ಚಟಗಳಿಗೆ ದಾಸ ಆಗ್ತೀರಿ. ನಿಮ್ಗ ಬಹಳ ಕಲಾವಂತರದಿರಿ ನೀವು. ಒಂದು ದಿವ್ಸಕ್ಕೆ 1,000 ರೂಪಾಯಿಗಿಂತ ಕಡಿಮೆ ದುಡಿಯಕ್ಕೆ ನೀವು ಅಷ್ಟು ದುಡಿತೀರಿ, ಆದ್ರೆ ಮನೆಗೆ 100 ರೂಪಾಯಿ ತಂದು ಕೊಡುದಿಲ್ಲ. ಅದಕ್ಕೆ ಇವತ್ತ ದುಶ್ಚಟಗಳನ್ನೆಲ್ಲ ನಮ್ಮ ಜೋಳಿಗೆ ಹಾಕಿದ್ರು. ಯಾವುದೂ ದುಶ್ಚಟ ಮಾಡಬೇಡ. ಬಂಗಾರ ತಗೋರಿ, ಪ್ಲಾಟ್ ತಗೋರಿ, ಬ್ಯಾಂಕ್ ಡಿಪಾಸಿಟ್ ಮಾಡ್ರಿ, ನಿಮ್ಗೆ ಯಾರೇ ಅಕ್ಕಪಕ್ಕದಾಗಿದ್ದವ್ರು ಕಷ್ಟದವ್ರಿಗೆ ಸಹಾಯ ಮಾಡ್ರಿ. ಹೊರತಾಗಿ ದುಶ್ಚಟಕ್ಕಾಗಿ ಯಾವುದೇ ನಿಮ್ಮ ಸಂಪತ್ತನ್ನ ಹಾಳು ಮಾಡಬೇಡ್ರಿ, ನಿಮ್ಮ ಶರೀರವನ್ನು ಹಾಳು ಮಾಡ್ಕೋಬೇಡ್ರಿ, ಸಮಾಜದ ವ್ಯವಸ್ಥೆಯನ್ನು ಹಾಳು ಮಾಡಬೇಡ್ರಿ. ಇವತ್ತಿನ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೂಡಿ ಬಂದೈತಿ. ಸಮಯ ಬಹಳ ಆಗೈತಿ, ಇನ್ನು ಹೆಚ್ಚಿಗೆ ಮಾತಾಡೋದು ಬೇಡ. ಅದಕ್ಕೆ ಆ ಪೂರ್ವ ಪೀಠಿಕೆಯಾಗಿ ನಮಗೆಲ್ಲ ವಚನ, ನಮಗೆಲ್ಲ ಪ್ರಮಾಣ ಮಾಡ್ಸ್ಯಾರ. ಈಗ ಕೊನೆಯದಾಗಿ ನನ್ನ ಜೊತೆ ಎಲ್ಲರೂ ಹೇಳ್ರಿ, ಎಲ್ಲರೂ ಕೈ ಮುಕ್ಕೊಂಡು ಕುಂದ್ರಿ, ನೇರವಾಗಿ ಕೂತ್ಕೊಂಡು ಅಪ್ಪರ ಕೈ ಮುಗಿರಿ. ನಾನು ಹೇಳಿದಂತ ಒಂದು 4 ಮಾತುಗಳನ್ನು ಹೇಳಿಬಿಡ್ರಿ. ಇವಾಗ ಈ ಎಲ್ಲ ಕಾರ್ಯಕ್ರಮದ ಸಾರಾಂಶ ಅದರೊಳಗೆ ಬಂದ್ಬಿಡ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಂವಿಧಾನ ತತ್ವ ಎಲ್ಲೆಡೆ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢನಂಬಿಕೆಗಳು ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ. ಬುದ್ಧ, ಬಸವ, ಅಂಬೇಡ್ಕರ್ ತಂದೆಗಳ ಮಾರ್ಗವನ್ನು ನಾವೆಲ್ಲರೂ ಅನುಸರಿಸೋಣ. ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.